ಹಲೋ,
बोलो भैया।
ಸಾಮ್ರಾಟ್ ಫೈನಾನ್ಸಾ?
हाँ बोलो भैया।
ಕನ್ನಡ ಬರಲ್ವಾ ಸರ್?
ಒಂದು ನಿಮಿಷ ಅಣ್ಣ. ಹಲೋ.
ಹಲೋ,
ಹ್ಞೂ
ಸೋಮಶೇಖರ್ ಅಂತೇಳಿ ಡ್ರೈವರ್ ಅಸೋಸಿಯೇಷನ್ ಇಂದ ಮಾತಾಡ್ತಿರೋದು.
ಹೇಳಿ ಅಣ್ಣ.
ನಮ್ಮ ಸಂಘಟನೆ ಮೆಂಬರ್ ಒಬ್ರು ನಮ್ಮ ಆಫೀಸರ್ಗೂ ಬಂದು ಒಂದು ಆ ಸಮಸ್ಯೆ ಬಗ್ಗೆ ಹೇಳಿದ್ರು, ಹಂಗಾಗಿ ನಿಮ್ಮ ನಂಬರ್ ಇಸ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದೀನಿ.
ಹೇಳಿ ಸರ್.
ಈಗ ಅವರು ನರಸಿಂಹಮೂರ್ತಿ ಅಂತೇಳಿ, ಗಾಡಿ ನಂಬರ್ ಏನಮ್ಮ? ಕೆ ಜೀರೋ ಟು ಎಲ್ಲ ಬಿಟ್ಬಿಡೋರು, ಲಾಸ್ಟ್ ನಂಬರ್ ಹೇಳು. ನೈನ್ ತ್ರೀ ಒನ್ ಜೀರೋ ಅಂದ್ಬಿಟ್ಟು ನಾಲ್ಕು ತಿಂಗಳಿಂದ ಏನೋ ಇ ಎಮ್ ಐ ಕಟ್ಟಿಲ್ವಂತಲ್ಲ ಗಾಡಿ ಆಟೋ.
ಒಂದು ನಿಮಿಷ ಒಂದು ನಿಮಿಷ ನಂಬರ್ ನೋಡ್ತೀನಿ. Nine three one zero paper card phone boss.
ಕರೆಕ್ಟಾಗಿ ಎಷ್ಟು ನಾಲ್ಕು ತಿಂಗಳು ಕಟ್ಬೇಕೇನ್ರಿ? ನಾಲ್ಕು ಈ ತಿಂಗಳು ಸೇರಿ ನಾಲ್ಕಾ ಇಲ್ಲ ಮುಂದಿನ ತಿಂಗಳು ಸೇರಿ ನಾಲ್ಕಾ? ಈ ತಿಂಗಳು ಅಂದ್ರೆ ಡಿಸೆಂಬರ್ ತಿಂಗಳು ಸೇರಿ.
ಹೇಳಿ ಸೋಮಶೇಖರಣ್ಣ.
ಅದೇ ನಾಲ್ಕು ತಿಂಗಳೇನೋ ಕಟ್ಬೇಕಂತವ್ರು ಈ ತಿಂಗಳು ಸೇರಿ.
ಕರೆಕ್ಟ್ ಕರೆಕ್ಟ್.
ಈಗ ನಾಲ್ಕು ತಿಂಗಳಿಗೆ ಎಷ್ಟು ಅಮೌಂಟ್ ಕಟ್ಬೇಕು ಇವರು?
ತಿಂಗಳಿಗೆ ಹನ್ನೊಂದು ಸಾವಿರ ಎಂಟುನೂರ ಎಂಬತ್ತಿದೆ.
ಓಕೆ, ಆ ನಾಲ್ಕು ತಿಂಗಳದು ಈಗ ಅವರು ಈಗ ಗಾಡಿದು ಡಾಕ್ಯುಮೆಂಟ್ ಒರಿಜಿನಲ್ ನಿಮ್ಮ ಹತ್ರ ಇದೆಯಾ ಅಥವಾ ಡೀಲರ್ ಹತ್ರ ಇದೆಯಾ?
ಇಲ್ಲ, ನನ್ನ ಹತ್ರ ಇದೆ.
ನಿಮ್ಮ ಹತ್ರನೇ ಇದೆಯಾ?
ಹೌದು.
ಆಟೋ ಪರ್ಮಿಟ್ ಇಂದ ಹಿಡಿದು ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟು ನಿಮ್ಮ ಹತ್ರನೇ ಇದೆ.
ಪರ್ಮಿಟ್ ನನ್ನ ಹತ್ರ ಬಂದಾಯಿತು. ಆರ್ ಸಿ ಕಾರ್ಡ್ ಬಂದಿಲ್ಲ ಅಂದರೆ ಅವ್ರ customer H S R P number plate ಅದು ಪಂಚ್ ಮಾಡಿಬಿಟ್ಟು ಫೋಟೋ ಕಳಿಸಿಲ್ಲ, ಅದಕ್ಕೋಸ್ಕರ ಕಾರ್ಡ್ ಬಂದಿಲ್ಲ.
ಓಕೆ, ಒಟ್ನಲ್ಲಿ ಒಟ್ನಲ್ಲಿ ಆರ್ ಟಿ ಒ ಡಾಕ್ಯುಮೆಂಟು ನಿಮ್ಮ ಜವಾಬ್ದಾರಿ.
ನನ್ನ ಹತ್ರ ಇದೆ ಸರ್, ಬೇಕಂದರೆ ವಾಟ್ಸಪ್ ಕಳ್ಸೋಣ,
ಓಕೆ ಓಕೆ, ಈಗ ಆಯ್ತು, ಇಲ್ಲಿ ಬರ ಬೇಡ ಬೇಡ ಬೇಡ. ಈಗ ಲೋನ್ ಕ್ಲಿಯರ್ ಆದಮೇಲೆ ಗಾಡಿದು ಎನ್ ಒ ಸಿ ಕೊಡೋ ಟೈಮಲ್ಲಿ ಡಾಕ್ಯುಮೆಂಟು ಎಲ್ಲ ನೀವೇ ಕೊಡ್ತೀರಾ ಅಲ್ವಾ?
ನಾನೇ ಕೊಡ್ತೀನಿ.
ಸರಿ, ಇವಾಗ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ.
ಹ್ಞೂ
ನಿಮ್ದು ನಿಮ್ದು ಏನು ನಾಲ್ಕು ಇ ಎಮ್ ಐ ಪೆಂಡಿಂಗ್ ಇದೆ, ಆ ಹುಡುಗ ಕಟ್ಟಕ್ಕೆ ರೆಡಿ ಇದ್ದಾನೆ, ಕಟ್ತಾನೆ.
ಕರೆಕ್ಟ್.
ಇಲ್ಲಿ ಏನಾಗಿದೆ, ನೀವು ಗಾಡಿಗಳಿಗೆ ಏನು ಲೋನ್ಗಳು ಕೊಡ್ತೀರಲ್ಲ ಆಟೋಗೆ, ನೀವು ನನ್ನ ಪ್ರಕಾರ ಡೀಲರ್ ಥ್ರೂ ಗಾಡಿಗೆ ಲೋನ್ ಹಾಕೊಟ್ಟಿದ್ದೀರಾ ಅಂತ ಅನ್ಕೊಂಡಿದ್ದೀನಿ.
ಹ್ಞೂ
ಯಾಕೆ ಅಂದ್ರೆ ಆ ಡೀಲರ್ಗೆ ಏನೋ ಇವ್ರು ಅಮೌಂಟ್ ಕೊಡ್ಬೇಕಂತೆ.
ಕರೆಕ್ಟ್.
ಆ ಡೀಲರ್ ಇಟ್ಕೊಂಡು ಐದು ಸಾವಿರ ರೂಪಾಯಿ ಐದು ಸಾವಿರ ರೂಪಾಯಿ ಕೊಡ್ಬೇಕೇನ್ರಿ? ಐದು ಸಾವಿರ ರೂಪಾಯಿ ಕೊಡೋ ಜಾಗಕ್ಕೆ ನೀನು ನನ್ಗೆ ಹದಿನೈದು ಸಾವಿರ ರೂಪಾಯಿ ಕೊಡು ಅಂತ ಕೇಳ್ತಾನಂತೆ.
ಹ್ಞೂ
ಈಗ ಒಂದು ಆಟೋಗೆ ಸಾಲ ಕೊಟ್ಟಿರೋರು ನೀವು, ನೀವು ಏನು ಲೋನ್ ಹಾಕೊಟ್ಟಿರ್ತೀರಾ ಅದಕ್ಕೆ ಏನ್ ರೇಟ್ ಆಫ್ ಇಂಟ್ರೆಸ್ಟ್ ಇರುತ್ತೆ ಅದು ನಿಮಗ್ ಗೊತ್ತು.
ಕರೆಕ್ಟ್
ಆ ಲೋನ್ ನ ಕ್ಲಿಯರ್ ಮಾಡಿಸ್ಕೊಂಡು ಕ್ಲಿಯರ್ ಮಾಡಿಲ್ಲ ಅಂದ್ರೆ ಆ ಗಾಡಿನ ಸೀಸ್ ಮಾಡೋದು ನಿಮಗ್ ಗೊತ್ತು, ಅದು ನೀವು ಮಾಡ್ಕೊಂತೀರಾ, ನಿಮ್ ದುಡ್ಡು ನೀವು ತಗೊಳ್ಳೇಬೇಕು.
ಕರೆಕ್ಟ್.
ಅದನ್ ಬಿಟ್ಬಿಟ್ಟು ಇವ್ನ ಯಾರೋ ಡೀಲರು ನನಗೆ ಹದಿನೈದು ಸಾವಿರ ಕೊಟ್ಟಿಲ್ಲ ಅಂದ್ರೆ ಗಾಡಿ ಸೀಸ್ ಮಾಡ್ತೀನಿ ಅಂತಾನೆ ಹೇಳ್ತಾನಂತ. ಇವಾಗ ಅವನ ಹತ್ರ ಮಾತಾಡ್ತೀನಿ ನಾನು.
ಹ್ಞೂ
ದಯವಿಟ್ಟು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನ್ ಗೊತ್ತಾ, ನನಗೆ ಗೊತ್ತಿದೆ ಈ ಆಟೋ ದಂಧೆ ಮಾಫಿಯಾ ಬಗ್ಗೆ ನಂಗೆ ನೀಟಾಗಿ ಗೊತ್ತಿದೆ. ನಾನ್ ನಿಮ್ಮಲ್ಲಿ ಕೇಳ್ಕೊಳ್ಳೋದು, ಆಟೋ ಡ್ರೈವರ್ಗಳು ಲೋನ್ ಹಾಕಿಸ್ಕೊಂಡ್ರು ಅಂದ್ರೆ ಅಲ್ಲಿಗೆ ನಿಮ್ಮ ದುಡ್ಡು ಏನಿರುತ್ತೆ ಆ ದುಡ್ಡಿಗೆ ಆಟೋ ಡ್ರೈವರ್ಗಳು ನಿಮ್ ಬಾಂಧವ್ಯ ಇರ್ಬೇಕೇ ಹೊರತು ಈ ಮಿಡಲ್ ಅಲ್ಲಿ ಈ ಬ್ರೋಕರ್ ಕೆಲಸ ಮಾಡ್ಕೊಂಡು ಈ ತರ ಎದುರಿಸ್ಕೊಂಡು ಬದುಕೋ ಅಂತವ್ರದ್ದು ಆ ರಿಸ್ಕ್ ನ ನೀವು ತಗೊಳಕ್ ಹೋಗ್ಬೇಡಿ.
ಯಾರು ಹೇಳಿದೆ ಸರ್ ಅದು ಅದು ಮಾಡೋಕ್ಕೆ? ಯಾರು ಹೇಳಿಲ್ಲ.
ಈಗ ಇವ್ರು ಇಲ್ಲಿ ಹೇಳ್ತಾ ಇದಾರಲ್ಲ, ಅವ್ನು ಆಟೋ ಡೀಲರ್ ಇವ್ರು ಫೋನ್ ಮಾಡ್ಬಿಟ್ಟು
ಹ್ಞೂ
ಆ ನಾಲ್ಕು ತಿಂಗಳದ ಏನಿದೆಯಾ ಅದನ್ನ ಕಟ್ಟದ ಮೇಲೂ ಕೂಡ ನೀನ್ ನನ್ಗೆ ಹದಿನೈದು ಸಾವಿರ ರೂಪಾಯಿ ಕೊಡ್ಬೇಕು, ಇಲ್ಲಾಂದ್ರೆ ಗಾಡಿ ಸೀಸ್ ಮಾಡ್ತೀನಿ ಅಂತ ಹೇಳ್ತಾನಂತ. ಅವನೇನ್ ದೊಡ್ಡ ರೌಡಿನೇನ್ರಿ ಅವನಂಗಾದ್ರೆ? ದುಡ್ಡು ಕೊಟ್ಟಿರೋರು ನೀವು
ಇಲ್ಲ ಇಲ್ಲ, ಹಂಗೆ ನಮ್ಮದು ಸೋಮಶೇಖರಣ್ಣ, ನಾವು ಕಸ್ಟಮರ್ಗೆ ಕಾಲ್ ಮಾಡ್ತೀವಿ, ಹಣ ನಾಲ್ಕು ತಿಂಗಳದ್ದು ಡ್ಯೂ ಇದೆ, ಅದು ಕ್ಲಿಯರ್ ಮಾಡಿ ಸಾಕು.
ಹೇಳಿ.
ಡೀಲರ್ದು ನಾವು ಯಾವಾಗ ಹೇಳಲ್ಲ.
ನೀ
ಆಮೇಲೆ ಅವರ್ ಡೀಲರ್ಗೆ ನಾವು ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ, ನೋಡಿ ನಿಮ್ಮದು ಕಸ್ಟಮರ್ ಪೇಮೆಂಟ್ ಮಾಡಿಲ್ಲ, ಡೀಲರ್ದು ಅದು ಜವಾಬ್ದಾರಿ ಇದೆ, ಕಸ್ಟಮರ್ಗೆ ಅಷ್ಟೇ ಹೇಳಬೇಕು, ನಾಲ್ಕು ತಿಂಗಳ ಡ್ಯೂ ಇದೆ ಕಟ್ಟಿ. ಅದು ಹದಿನೈದು ಸಾವಿರ ಅದು ನಮಗೆ ಗೊತ್ತಿಲ್ಲ ಸರ್, ಇವತ್ತು ನೀವು ಹೇಳಿದ್ದೇ ಗೊತ್ತಾಯಿತು.
ಅಣ್ಣ ಈಗ ಒಂದ್ ಹೇಳ್ತೀನಿ, ಈಗ ನೀವು ಡೀಲರ್ ಥ್ರೂ ಲೋನ್ ಹಾಕ್ಸ್ಕೊಟ್ಟಿರ್ತೀರಾ, ಈ ಕಸ್ಟಮರ್ ಕಟ್ಟಿಲ್ಲ ಅಂದ್ರೆ ಡೀಲರ್ಗೆ ಹೇಳ್ತೀರಾ, ಅದ್ ಅಗ್ರಿ ನಾನು ಒಪ್ಕೊಂತೀನಿ.
ಓಕೆ.
ಈಗ ನೀವು ಫೈನಾನ್ಸ್ ಹಾಕೊಟ್ಟಿರೋರು ಡೀಲರ್ ಜೊತೆಗೆ ಈ ಏನಾದ್ರೂ ಏಜೆನ್ಸಿ ಇಟ್ಕೊಂಡಿರ್ತೀರಾ ಅಂದ್ರೆ, ಈಗ ಕಾರ್ಗಳಲ್ಲಿ ಲೋನ್ ಕಟ್ಟಿಲ್ಲ ಅಂದ್ರೆ ಬ್ಯಾಂಕ್ ಅವ್ರು ಏನ್ ಮಾಡ್ತಾರೆ, ಏಜೆನ್ಸಿಗಳನ್ನ ನೇಮಿಸ್ಕೊಂಡಿರ್ತಾರೆ.
ಹ್ಞೂ ಕರೆಕ್ಟು.
ಆ ತರ ನಿಮ್ಗೂನು ಡೀಲರ್ಗಳಿಗೂನು ಏಜೆನ್ಸಿ ತರ ಏನಾದ್ರು ಅಗ್ರಿಮೆಂಟ್ಗಳಾಗಿದ್ರೆ ನೀವ್ ಹೇಳಿ ಅವ್ರಿಗೆ, ನೋಡಪ್ಪ ಹಿಂಗ ಅವ್ರು ಕಟ್ತಿಲ್ಲ, ನೀನ್ ಹಿಂಗ್ ಹೇಳ್ಬಿಟ್ಟು ಕಟ್ಸು, ನನ್ ಗಾಡಿ ಸೀಸ್ ಮಾಡ್ಕೊಡು ಅಂತ ಹೇಳಿ. ನಿಮ್ದು ಆ ವ್ಯವಸ್ಥೆನೇ ಇಲ್ಲ. ಹಂಗಿದ್ಮೇಲೆ ಅವ್ನ್ ಯಾರ್ರಿ ಅವ್ನ್ಗೆ ಹೇಳೋದಕ್ ನೀವು?
ಸರ್ ನೀವು ಇವಾಗ ಹೇಳಿದ್ದೆ ನಮಗೆ ಗೊತ್ತಾಯಿತು, ಅವ್ರಿಗೆ ಹೇಳ್ತೀನಿ ಯಾಕೆ ಹಂಗೆ ಥರ ಹೇಳಿದ್ದೆ. ಬಟ್ ನಾವು ಅವ್ರಿಗೆ ಹಂಗೆ ಹೇಳಿಲ್ಲ ಹಣ ಅಷ್ಟೇ, ನಿಮ್ಮದು ಕಸ್ಟಮರ್ ದುಡ್ಡು ಪೇಮೆಂಟ್ ಮಾಡಿಲ್ಲ ಅಷ್ಟೇ ಅವ್ರಿಗೆ ಹೇಳೋದು.
ಸರ್ ನೋಡಿ, ಈಗ ಕಸ್ಟಮರ್ ದುಡ್ಡು ಕಟ್ಟಿಲ್ಲ ಅಂದ್ರೆ ನೀವು ನೀವು ಫೈನಾನ್ಸ್ ಕೊಟ್ಟಿರ್ತೀರಾ, ಫೈನಾನ್ಸ್ ಅನ್ನ ರಿಕವರಿ ಮಾಡೋ ಕೆಪಾಸಿಟಿ ನಿಮ್ಗೆ ಇರುತ್ತೆ.
ಹ್ಞೂ
ನೀವು ಒಬ್ರು ನಿಕ್ಕೊಂತಿರೋ ಇಬ್ರು ನಿಕ್ಕೊಂತಿರೋ ನಿಮ್ ಏಜೆನ್ಸಿ ಕಡೆಯಿಂದ, ಅಂದ್ರೆ ನೀವು ಫೈನಾನ್ಸ್ ಹೆಸರುಗಳಲ್ಲಿ ನೀವು ಈ ಹುಡುಗರಿಗೆ ಪೇಮೆಂಟ್ ಕೊಟ್ಟು ಇಟ್ಕೊಂಡಿರ್ತೀರೋ ಇನ್ನೊಂದ್ ಮಾಡ್ತೀರೋ, ಅದಕ್ಕೊಂದು I D card ಕೊಟ್ಟು ನೀವು ಆಟೋಗಳನ್ನ ಸೀಸ್ ಮಾಡ್ಬೇಕೇ ಹೊರತು ಇವ್ನು ಯಾವನೋ ಡೀಲರ್ ಅನ್ನಿಸ್ಕೊಂಡ್ರು ಅವ್ನು ಹೆಂಗ್ರಿ ಆಟೋ ಮುಟ್ಟಕ್ ಸಾಧ್ಯ? ಇದನ್ನ ದಯವಿಟ್ಟು ತೆಗೀರಿ, ಈ ವ್ಯವಸ್ಥೆನೆ ತೆಗೀರಿ ಸರ್. ಪಾಪ ಅವಯ್ಯ ನಾಲ್ಕು ತಿಂಗಳು ಇ ಎಂ I ಕಟ್ಟಿಲ್ಲ, ಆಯ್ತು ಈಗ ಕಟ್ಟಿಲ್ವಾ, ಅವ್ನ ಕೈಲಿ ಕಟ್ಟ ಕೆಪಾಸಿಟಿ ಇಲ್ಲ ಅಂದ್ರೆ ನಾನೇ ಹೇಳ್ತೀನಿ, ಕಟ್ಟಿಲ್ಲ ಅಂದ್ರೆ ತಗೊಂಡೋಗಿ ವಾಪಸ್ ಬಿಡು, ಇಲ್ಲ ಅಂದ್ರೆ ಆ ಗಾಡಿನ ಮಾರು, ಮಾರ್ಬಿಟ್ಟು ಅವ್ರದ್ದೇನಿದೆಯೋ ಸಾಲ ಎಲ್ಲ ಕ್ಲಿಯರ್ ಮಾಡಿ ಎನ್ ಒ ಸಿ ತಗೊಂಬಂದು ನಿನ್ನ ಹೆಸರು ಟ್ರಾನ್ಸ್ಫರ್ ಮಾಡ್ಕೊಂಡು ಇನ್ನೊಬ್ರು ಕೊಟ್ಬಿಡು ಅಂತ ಹೇಳ್ತೀನಿ. ಇಲ್ವಾ ಗಾಡಿನ ಅವ್ರ ಬ್ಯಾಂಕ್ ಅವರೇ ಬಂದವ್ರೆ, ಇನ್ಕ್ಲೂಡಿಂಗ್ ನೀವೇ ಬಂದ್ರಿ ಅಂತ ಅನ್ಕೊಳ್ಳಿ, ನಿಮ್ ಟೀಮ್ ಅವರು, ಏನಪ್ಪಾ ನೀನು ಫೈನಾನ್ಸ್ ಕೊಟ್ರೆ ಏಜೆನ್ಸಿ ಅವ್ರ ಕಡೆನಾ, ಸರಿ ಆಯ್ತಪ್ಪ ಗಾಡಿ ತಗೊಂಡೋಗು ಅನ್ಬೋದೇ ಹೊರತು ಇವ್ನು ಯಾರೋ ಡೀಲರ್ ಅಂತೆ ನಾನು ಆಟೋ ಕೊಡ್ಸ್ಕೊಟ್ಬಿಟ್ಟಿದೀನಿ ಸರ್, ಈ ಡೀಲರ್ ಬಾಳೆಲ್ಲ ನಾವು ನೋಡ್ಬಿಟ್ಟಿದೀವಿ, ಎರಡು ಲಕ್ಷ ಶೋರೂಮ್ ಅಲ್ಲಿ ಸಿಗೋ ಗಾಡಿಗಳಿಗೆ ಇವ್ರುಗಳೆಲ್ಲ ಎಕ್ಸ್ಟ್ರಾ ದುಡ್ಡುಗಳು ಇಸ್ಕೊಂಡು ಅಲ್ಲೂ ಮೋಸ ಮಾಡಿ ನಿಮ್ಗಳ ಹತ್ರನೂ ಅಷ್ಟೇ, ಫೈನಾನ್ಸ್ ಹಾಕೊಟ್ರೆ ನೀವೇನು ಸುಮ್ಮನೆ ಬಿಡಲ್ಲ, ನೀವು ಅವ್ರಿಗೆ ಮೂರ್ ಸಾವಿರನೋ ಐದು ಸಾವಿರನೋ ಕೊಟ್ಟೇ ಕೊಡ್ತೀರಾ.
ಕರೆಕ್ಟ್ ಸರ್, ಬಟ್ ಅದು ನೀವು ಇವಾಗ ಹೇಳಿದೆ ಅವ್ರಿಗೆ ಹೇಳ್ತೀನಿ, ಯಾಕೆ ಹಂಗೆ ಥರ ಹೇಳಿದೆ ನಾವು ಅವ್ರಿಗೆ ಹೇಳಿಲ್ಲ ಹಂಗೆ ಪ್ರಕಾರ.
ಹೇಳಿ ನೀವು ನೀವೆಲ್ಲ ಸರ್ ನಿಮ್ ಟೋಟಲ್ ಫೈನಾನ್ಸ್ಗಳು ಏನ್ ಕೊಡ್ತಿದ್ದೀರಾ ಬೆಂಗಳೂರಿನಲ್ಲಿ, ನೀವೆಲ್ಲ ಮೀಟಿಂಗ್ ಮಾಡ್ಕೊಂಡು ಈ ಡಿಸಿಷನ್ ಬನ್ನಿ ನೋಡಿ. ಒಂದು ಸಾಲ ಕೊಟ್ಟಿರೋರು ನೀವು, ಅದಕ್ಕೆ ಬಡ್ಡಿ ತಗೊಳ್ಬೇಕಾಗಿರೋರು ನೀವು, ಡ್ರೈವರು ಕಟ್ಟಬೇಕು. ಇಲ್ಲಿ ಡ್ರೈವರು ನೀವು ನೇರ ಬಾಂಡಿಂಗ್ ಬರ್ಬೇಕೇ ಹೊರ್ತು ಇವರೆಲ್ಲ ಯಾರ್ರೀ ಇವರು ಡೀಲರ್ಗಳು ಅನ್ಸ್ಕೊಂಡಿರೋರು?
ಸರ್ ನಮಗೆ ನಮ್ಮ ಆಫೀಸ್ಗೆ ಯಾವಾಗ ಅದು ಆಗಲಿಲ್ಲ, ಇವತ್ತು ನೀವು ಜಸ್ಟ್ ಹೇಳಿದ್ದೇನಾ ಅದಕ್ಕೋಸ್ಕರ ನಮಗೆ ಗೊತ್ತಾಯಿತು.
ಹ್ಮ್
ಆ ಡೀಲರ್ಗೆ ಅಷ್ಟೇ ಹೇಳಿದೆ, ಕಸ್ಟಮರ್ ನಿಮ್ಮದು ದುಡ್ಡು ಪೇಮೆಂಟ್ ಮಾಡಿಲ್ಲ.
ಇಲ್ಲ, ಈಗ ನಾನು ಆ ವ್ಯಕ್ತಿ ಹತ್ರ ಮಾತಾಡ್ತೀನಿ. ದಯವಿಟ್ಟು ನಿಮ್ದೇನ್ ನಾಲ್ಕು ತಿಂಗಳು ಪೆಂಡಿಂಗ್ ಇದೆ ಅಮೌಂಟ್ ಅನ್ನ ಕಟ್ತಾರೆ, ಇಲ್ಲಿ ಕೊಡ್ತೀನಿ ರೀ. ರೀ ನಾಲ್ಕು ತಿಂಗಳು ಪೇಮೆಂಟ್ ಕಟ್ಟಕ್ ರೆಡಿ ಇದೀರಲ್ರಿ, ತಗೊಳ್ಳಿ ಮಾತಾಡ್ರಿ ಅವ್ರ ಹತ್ರ.
ಅಲ್ಲ ಕಟ್ಬಿಟ್ಟು ಅದೇನೋ ಅಲ್ಲ, ಇಲ್ಲಿ ಕೇಳು, ಡೈಲಿ ಕಾಲೇಜ್ ಮಾತಾಡ ಮಾತಾಡು.
ಮಾತಾಡ್ರಿ ನೀವು. ಇರಿ
ಹಲೋ. ಹಾಂ ಸರ್.
ಹಲೋ, ಹೇಳಿ ಸರ್.
ಹಾಂ ಸರ್. ಸರ್ ನಾನು ಆರನೇ ತಾರೀಕಿಗೆ ನಾನು ನಿಮಗೆ ಫೋನ್ ಮಾಡಿದೆ ಸರ್, ನೀವು ರಿಸೀವ್ ಮಾಡಿಲ್ಲ. ಆಮೇಲೆ ಡೀಲರ್ಗೆ ಫೋನ್.
ಪರವಾಗಿಲ್ಲ, ನೀವು ನಮಗೆ ಹೇಳಿ ಡೈರೆಕ್ಟ್ ಯಾವಾಗ ಕಟ್ತಾರೆ ಹೇಳಿ, ನಾವು ಬರ್ಸ್ಕೊಡ್ತೀನಿ.
ಮಾತಾಡಿ.
ಹಾಂ ಸರ್, ಸರ್ ನಾವು ಇವತ್ತೇ ಕಟ್ತೀವಿ ಸರ್, ಇವತ್ತು ಇಲ್ಲಾಂದರೆ ನಾಳೆನೇ.
ಇಲ್ಲ ಇಲ್ಲ, ಇವತ್ತೇ.
ಹಾಂ
ಇವತ್ತು ಇವತ್ತೇ ಇವತ್ತೇ ಕಟ್ತೀವಿ ಸರ್.
ಹ್ಞೂ ಕಟ್ಟಬೇಕಂದ್ರೆ ಕಟ್ಟಿ, ಬೇಕಂದರೆ ಸ್ಕ್ಯಾನರ್ ಕಳಿಸ್ತೀನಿ, ನೀವು ಪೇಮೆಂಟ್ ಮಾಡ್ಬೋದು. ಅವ್ರ ಡೀಲರ್ ಹಂಗೆ ಹೇಳಿದೆ ಅಂದರೆ ನೀವು ನಮಗೆ ಫೋನ್ ಮಾಡಬೇಕು ಅಣ್ಣ, ಯಾಕೆ ಅವ್ರು ಹಂಗೆ ಥರ ಹೇಳಿದೆ?
ಸರ್ ಸರ್ ಅವರು ಅವ್ರ ಹತ್ರ ಮಾತಾಡಿದ ತಕ್ಷಣ ನಾನು ನಿಮಗೆ ಫೋನ್ ಮಾಡಿದ್ದೀನಿ ಸರ್, ಎರಡು ಸಲ ಮಾಡಿದ್ದೀನಿ. ನೀವು ಫೋನ್ ರಿಸೀವ್ ಮಾಡಿ.
ನಮಗೆ ಅದು ಮಾತು ಇವು ಸೋಮಶೇಖರ್ ಅಣ್ಣ ಹೇಳಿದೆ, ಇವಾಗ ಗೊತ್ತಾಯಿತು ಹಂಗೆ ಥರ ಹೇಳಿದೆ.
ಹ್ಞೂ.
ಡೀಲರ್ಗೆ ನಾವು ಅಷ್ಟೇ ಹೇಳಿದ್ದು, ನಿಮ್ಮದು ಕಸ್ಟಮರ್ ಪೇಮೆಂಟ್ ಮಾಡಿಲ್ಲ, ಕಸ್ಟಮರ್ಗೆ ಪೇಮೆಂಟ್ ಮಾಡೋಕ್ಕೆ ಹೇಳಿ.
ಹಾಂ ಹಾಂ ಸರ್, ಸರಿ ಸರ್ ಸರ್.
ಅವರು ಹಂಗೆ ಹೇಳಂಗೆ ಹೇಳೋದು ಅದು ತಪ್ಪಿದೆ ಅವ್ರದ್ದು.
ಹಾಂ ಸರ್, ಸರ್ ಅದು ನಾಲ್ಕು ತಿಂಗಳ ಪೇಮೆಂಟ್ ಎಷ್ಟು ಸರ್?
ಹನ್ನೊಂದು ಸಾವಿರ ಎಂಟುನೂರ ಎಂಬತ್ತಿದೆ ಅಣ್ಣ.
ಹಾಂ ಹಾಂ ಸರ್, ನಲ್ವತ್ತೇಳು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ.
ಹನ್ನೊಂದು ಸಾವಿರ ಎಂಟುನೂರ ಎಂಬತ್ತು.
ಬಡ್ಡಿ ಗಿಡ್ಡಿ ಎಲ್ಲ ಫುಲ್ ಸರ್ ಅದು ಬಡ್ಡಿ.
ಸ್ಟೇಟ್ಮೆಂಟ್. ಇಲ್ಲ ಇಲ್ಲ, ಬಡ್ಡಿ ಏನು ಹಾಕಲಿಲ್ಲ ಸರ್, ಎಷ್ಟು ಇ ಎಮ್ I ಇದೆ ಅದೇ ಹೇಳ್ತಾ ಇದ್ದೀನಿ, ಎಕ್ಸ್ಟ್ರಾ ಚಾರ್ಜಸ್ ಏನೂ ಹಾಕಲಿಲ್ಲ.
ಹೌದಾ? ಹ್ಞೂ ಸರಿ ಸರಿ ಸರ್, ಅದೇ ನಲ್ವತ್ತೇಳು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಆಗುತ್ತೆ ಸರ್.
ಅದು ಹೆಂಗೆ ಪ್ರಕಾರ ಆಗುತ್ತೆ ನಾಲ್ಕು ತಿಂಗಳದ್ದು ನೀವು ಕೌಂಟ್ ಮಾಡಿ, ಎಕ್ಸ್ಟ್ರಾ ಚಾರ್ಜಸ್ ಏನು ಹಾಕಲಿಲ್ಲ. ಬೇಕಂದರೆ ಸ್ಕ್ಯಾನರ್ ಕಳಿಸ್ತೀನಿ, ನೀವು ಪೇಮೆಂಟ್ ಮಾಡಬೇಕಂದ್ರೆ ಮಾಡ್ಬೋದು.
ಹಾಂ ಸರ್, ಆಮೇಲೆ ಅವ್ರ ಫೀಸಿಂಗ್ ಅವ್ರ ಸೀಸರ್ಗಳು ಏನು ನನ್ನ ಆಟೋ ಇದೆಯಲ್ಲ ಸರ್.
ಕೊಡ್ರಿ ಇಲ್ಲಿ ಹೇಳ್ತೀನಿ.
ನಾನು ಇದೇನಾ ಸರ್, ನಮ್ಮದು ಇದು ನಂಬರ್ ಇದೆ, ನೀವು ನಮಗೆ ಕಾಲ್ ಮಾಡಿ.
ನೀವು ಇವ್ರದ್ದೇನಿದೆ ಸರ್, ಒಂದು ನಿಮಿಷ ಇರಿ. ಇವ್ರದ್ದೇನಿದೆ up to date E M I ಕಟ್ಟದ್ಮೇಲೆ ಯಾವನು ಬಂದು ಕೈ ಹಾಕಕ್ಕಾಗಲ್ಲ. ನೀವೆಲ್ಲ ಯಾಕೆ ಸಂಘಟನೆ ಇರ್ಬೇಕು ಅಂದ್ರೆ ಇದಕ್ಕೇನೆ. ಆಯ್ತು ಬ್ರದರ್. ಸರ್ ನೋಡಿ, ಈಗ ಸ್ಕ್ಯಾನರ್ ಕಳಿಸಿ, ಅವ್ರು ಅಮೌಂಟ್ ಪೇ ಮಾಡ್ತಾರೆ ನಿಮ್ಗೆ.
Okay sir.
Cash ಇದೆಯಾ? ಇವಾಗ ಹೋಗ್ತಿದ್ದೀರೇನ್ರಿ? ಹೋಗಿ ಹೋಗ್ಬೇಕು. ಈಗ ನನ್ನ ಹತ್ರ ಬಂದು ಇಷ್ಟೆಲ್ಲ ಮಾತಾಡಿದ್ಮೇಲೆ ಹೋಗಿ ಕಟ್ಬೇಕು ನೀವು. ಸರಿ ಹೋಗಿ ಸರ್, ಕಟ್ತಾರೆ, ಸ್ಲಿಪ್ ಕೊಟ್ಟು ಕಳಿಸಿ ಸರ್.
ಓಕೆ ಸರ್, ಆಯಿತು.
ಓಕೆ, ಇದ್ರ ಮೇಲೆ ಯಾವನಾರು ಹಿಡಿದ್ರೆ ಆ ಸ್ಲಿಪ್ ತೋರಿಸ್ರಿ, ಅಪ್ ಟು ಡೇಟ್ ಕಟ್ಟಿದೀನಿ ನೋಡಲೆ ಅಂತ.
ಇಲ್ಲ ಇಲ್ಲ, ಪೇಮೆಂಟ್ ಆದರೆ ಮೇಲೆ ಯಾರು ಇಡ್ತಾರೆ?
ಯಾರು ಅವರೆಲ್ಲ ಹಿಡಿಯಕ್ಕೆ? ಈಗ ಟೋಟಲ್ ಕ್ಲಿಯರಾ? ಅಲ್ಲ, ಈಗ ಟೋಟಲ್ ಕ್ಲಿಯರಾ?
ನಲವತ್ತೇಳು.
ನಾ ಇನ್ನೂ ಬ್ಯಾಲೆನ್ಸ್ ಐತೆ ಹೋಗ್ರಿ. ಲೋನ್ ಕ್ಲಿಯರ್ ಆಗಿ ಅವ್ರಿಗೆ ಅವ್ರು ಡಾಕ್ಯುಮೆಂಟ್ ಕೊಡಲ್ಲ.
ಅಲ್ಲ ಸರ್, ಜೆರಾಕ್ಸ್ ಏನೂ ಇಲ್ಲ.
ಜೆರಾಕ್ಸ್ ಶೀಟ್ ಕೊಡ್ತಾರೆ ಹೋಗ್ರಿ, ಕೇಳಿದ್ರೆ ಕೊಡ್ತಾರೆ. ಜೆರಾಕ್ಸ್ ಕೊಡ್ರೆ ಏನ್ ಮಾಡ್ತಾರೆ?
ಕೊಡ್ತೀನಿ ಸರ್, ಕೊಡ್ತೀನಿ.
ಕೊಡ್ತಾರೆ ಹೋಗಿ. ಹಂಗೆಲ್ಲ ಅವ್ರ ಇಟ್ಕೊಂಡು ಏನ್ ಮಾಡ್ತಾರೆ ಲೋನ್ ಕ್ಲಿಯರ್ ಆದ್ಮೇಲೆ? ಹೋಗಿ ಸರ್, ಕೊಡಿ ಸರ್, ಬರ್ತಾರೆ, ಕಟ್ಟಿ ಸರ್.
Okay okay.
Okay.
ಹಲೋ.
ನಮಸ್ಕಾರ ಶಿವಕುಮಾರ್ ಅವರೇ.
ನಮಸ್ಕಾರ.
ಸೋಮಶೇಖರ್ ಅಂತೇಳಿ ಡ್ರೈವರ್ ಅಸೋಸಿಯೇಷನ್ ಇಂದ ಮಾತಾಡ್ತಿರೋದು.
ಹಾಂ, ಹೇಳಿ ಸರ್.
ಗಾಡಿ number nine three one zero ಅಂತ ಹೇಳ್ಬಿಟ್ಟು ಆಟೋ ನಂಬರು. ನರಸಿಂಹಮೂರ್ತಿ Narasimhamurthy ಅಂತ ಹೇಳಿ,
Nine three ಒಂದು ನಿಮಿಷ ಸರ್.
ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಅನ್ಬಿಟ್ಟು.
ಹಾಂ.
ಆ, ನೀವೇ ಅಂತ ನಾ ಆಟೋ ಅವ್ರಿಗೆ ಕೊಡ್ಸ್ಕೊಟ್ಟಿದ್ದು ಡೀಲರ್ ಡೀಲರ್ ಆಗಿ.
ನರಸಿಂಹಸ್ವಾಮಿನಾ?
ಹಾ.
ಹಾಂ, ಅವ್ರು ಇನ್ನೂ ಸೆಟ್ಲ್ಮೆಂಟೇ ಮಾಡಿಲ್ಲ ಸರ್ ನಮಗೆ.
ಎಷ್ಟ್ ಸೆಟ್ಲ್ಮೆಂಟ್ ಮಾಡ್ಬೇಕು?
ಸರ್, ಎರಡು ಲಕ್ಷ ತೊಂಬತ್ತೈದು ಸಾವಿರ ಹಳೆ ಗಾಡಿ ರೇಟಲ್ಲಿ ಕೊಟ್ಟಿರೋದು.
ಹಾ.
ಬಂದು ಒಂದು ನಿಮಿಷ ಕೇಳಿ ನಿಮ್ಮ.